ಆಗಮನ ಕಾಲದ ಎರಡನೆಯ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಬೆಟ್ಟದಿಂದ ಇಳಿದು ಬರುವಾಗ ಶಿಷ್ಯರು, ಎಲೀಯನೇ ಮೊದಲು ಬರಬೇಕಾಗಿದೆ ಎಂದು ಶಾಸ್ತ್ರಜ್ಞರು ಹೇಳುತ್ತಾರಲ್ಲ, ಅದು ಹೇಗೆ ಎಂದು ಯೇಸುವನ್ನು ಕೇಳಿದರು. ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ಎಲೀಯನು ಬಂದು ಎಲ್ಲವನ್ನೂ ಸಜ್ಜುಗೊಳಿಸುವನು ಎಂಬುದು ನಿಜ. ಆದರೆ ನಾನು ನಿಮಗೆ ಹೇಳುತ್ತೇನೆ, ಎಲೀಯನು ಈಗಾಗಲೇ ಬಂದಾಗಿದೆ. ಜನರು ಆತನನ್ನು ಗುರುತಿಸದೆ ತಮಗೆ ಇಷ್ಟ ಬಂದ ಹಾಗೆ ಹಿಂಸಿಸಿದ್ದೂ ಆಗಿದೆ. ಅಂತೆಯೇ ನರಪುತ್ರನೂ ಅವರ ಕೈಯಿಂದ ಯಾತನೆಯನ್ನು ಅನುಭವಿಸುವನು ಎಂದರು. ಅವರು ಹೇಳುತ್ತಿರುವುದು ಸ್ನಾನಿಕ ಯೊವಾನ್ನನನ್ನು ಕುರಿತೇ ಎಂದು ಪ್ರೇಷಿತರು ಆಗ ಅರ್ಥ ಮಾಡಿಕೊಂಡರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಪ್ರಭು ಯೇಸು ಕ್ರಿಸ್ತರು ಮನುಕುಲದ ಉದ್ಧಾರಕ್ಕೆ ಧರೆಗಿಳಿದು ಬರುವುದು ದೈವಿ ಯೋಜಿತವಾದಂತಹ ಸಂಗತಿ. ಆದಾಮನ ಆ ಪಾಪದ ಸಮಯದಲ್ಲಿಯೇ ಉದ್ಧಾರಕನನ್ನ ಒಂದು ರೀತಿಯಲ್ಲಿ ದೇವರು ಯೋಜಿಸಿದ್ದರು. ಹೀಗೆ ಪ್ರಭು ಯೇಸು ಕ್ರಿಸ್ತರ ಬರುವಿಕೆಯನ್ನ ಎದುರು ನೋಡುತ್ತಿದ್ದಂತಹ ಶಾಸ್ತ್ರಜ್ಞರು ಆ ಬರುವಿಕೆಯನ್ನ ತಿಳಿ ಹೇಳಲು ಶ್ರೇಷ್ಠ ಪ್ರವಾದಿಗಳಲ್ಲಿ ಒಬ್ಬನಾದ ಎಲಿಯ ಪ್ರವಾದಿ ಬರಲಿದ್ದಾನೆ ಎಂಬುದನ್ನ ಅರಿತಿದ್ದರು. ಅನೇಕ ರೀತಿಯಲ್ಲಿ ಈ ವಿಷಯಕ್ಕೆ ಉಲ್ಲೇಖವಿದೆ. ಮೆಸ್ಸಾಯನ ಬರುವಿಕೆಯ ಮುನ್ನ ಆ ಬರುವಿಕೆಯನ್ನ ತಿಳಿ ಹೇಳಲು, ತೋರಿಸಿಕೊಡಲು ಎಲಿಯ ಪ್ರವಾದಿ ಬರುತ್ತಾನೆಂಬುದು ಶಾಸ್ತ್ರಗಳಲ್ಲಿ ಸಿಗುವಂತಹ ಸತ್ಯ. ಇದನ್ನು ಶಾಸ್ತ್ರಜ್ಞರು ಅರಿತಿದ್ದರು. ಆದ್ದರಿಂದಲೇ ಈ ಪ್ರಶ್ನೆ ಇವತ್ತು ಎದ್ದು ಬರುತ್ತದೆ. ಎಲೀಯನು ಬಂದು ಎಲ್ಲವನ್ನು ಸಜ್ಜುಗೊಳಿಸುವನು ಎಂಬುದು ನಿಜ. ಇದು ಶಾಸ್ತ್ರಜ್ಞರಿಂದ ಪ್ರಭು ಯೇಸು ಕ್ರಿಸ್ತರು ಕೇಳಿದಂತಹ ಮಾತು. ಅದೇ ಮಾತನ್ನ ಪ್ರಭು ಯೇಸು ಕ್ರಿಸ್ತರು ಬಳಸಿ, ಅದು ಸತ್ಯ, ಆದರೆ ಎಲಿಯ ಈಗಾಗಲೇ ಬಂದಾಗಿದೆ. ಹೇಗೆ ನೀವು ಮೆಸ್ಸಾಯನನ್ನು ಅರಿಯಲು ವಿಫಲರಾಗಿದ್ದೀರೋ, ಅವರ ಬರುವಿಕೆಯನ್ನ ಸಾರಿ ಹೇಳಿದಂತ ಎಲಿಯನನ್ನು ನೀವು ಅರಿತುಕೊಳ್ಳಲು ವಿಫಲರಾಗಿದ್ದೀರಿ ಎಂಬ ಸತ್ಯವನ್ನ ಎಂದು ತಿಳಿ ಹೇಳುತ್ತಾರೆ. ಆತನನ್ನ ಗುರುತಿಸದೆ ಒಂದು ತಪ್ಪನ್ನ ಮಾಡಿದ್ದಾರೆ, ಅದರೊಂದಿಗೆ ಆತನನ್ನು ಹಿಂಸಿಸಿ ಇನ್ನೊಂದು ತಪ್ಪನ್ನು ಮಾಡಿದ್ದಾರೆ ಎಂಬುದನ್ನು ಪ್ರಭು ಯೇಸು ಕ್ರಿಸ್ತರು ತೋರಿಸಿಕೊಡುತ್ತಾರೆ. ಅವರಲ್ಲಿದ್ದಂಥ ವೈಫಲ್ಯ ಗುರುತಿಸಲು ಅಸಾಧ್ಯವಾದುದು. ಎಲಿಯನನ್ನು ಗುರುತಿಸಲು ಅವರು ವಿಫಲರಾದರು. ಎಲಿಯನ ನಂತರ ಬರುವಂತಹ ಮೆಸ್ಸಾಯನನ್ನು ಅರಿಯಲು ಅವರು ವಿಫಲರಾಗಿದ್ದಾರೆ. ಹೀಗೆ ಶಾಸ್ತ್ರವನ್ನು ಅರಿತಂತಹ ಶಾಸ್ತ್ರಜ್ಞರು ಆ ಶಾಸ್ತ್ರ ತೋರಿಸಿಕೊಟ್ಟಂತಹ ಸತ್ಯವನ್ನ ಅರಿಯುವಲ್ಲಿ ವಿಫಲರಾಗಿದ್ದಾರೆ ಎಂಬ ಸತ್ಯ ಇಲ್ಲಿ ಅಡಕವಾಗಿದೆ. ಸ್ವಾರ್ಥದಿಂದ ತುಂಬಿದಾಗ ಸತ್ಯದ ಅರಿವು ನಮಗಾಗುವುದಿಲ್ಲ. ಮನುಷ್ಯನ ಅರಿವು ಸತ್ಯದಲ್ಲಿ ಐಕ್ಯವಾಗುತ್ತದೆ. ಮನುಷ್ಯ ಅರಿಯುವಂತಹ ಪ್ರಯತ್ನದಲ್ಲಿರುವುದೇ ಆ ಸತ್ಯವನ್ನು ಕಂಡುಕೊಳ್ಳಲು. ಪ್ರತಿಯೊಬ್ಬರು ಯತ್ನಿಸುವುದು ಸತ್ಯದಲ್ಲಿ ಐಕ್ಯವಾಗಲು. ಯಾವಾಗ ನನ್ನ ಸುತ್ತ, ನನ್ನ ಅರಿವಿನ ಸುತ್ತ ಅಜ್ಞಾನದ ಛಾಯೆ ಇರುತ್ತದೋ ಸತ್ಯವನ್ನು ಆಲಂಗಿಸುವುದು ಕಷ್ಟವಾಗುತ್ತದೆ. ಎಲ್ಲವೂ ತಿಳಿದಿದ್ದರೂ ಆ ಸತ್ಯವನ್ನ ವೈಯಕ್ತಿಕವಾಗಿ ಅನುಭವಿಸುವುದು ಕಷ್ಟವಾಗುತ್ತದೆ. ಇಂತಹ ಒಂದು ಪರಿಸ್ಥಿತಿ ಶಾಸ್ತ್ರಜ್ಞರದಿತ್ತು. ಮೆಸ್ಸಾಯ ಬರುವನೆಂದು ಅವರು ತಿಳಿದಿದ್ದರು. ಮೆಸ್ಸಾಯನ ಬರುವಿಕೆಯ ಮುನ್ನ ಆ ಬರುವಿಕೆಯನ್ನು ತೋರಿಸಿಕೊಡಲು ಎಲಿಯ ಬರುವನೆಂದು ಅವರು ನಂಬಿದ್ದರು. ಆದರೆ ಎಲಿಯನನ್ನು ಅವರು ಅರಿಯಲಿಲ್ಲ, ಮೆಸ್ಸಾಯನನ್ನು ಅವರು ಅರಿಯಲಿಲ್ಲ. ಇದಕ್ಕೆ ಕಾರಣ ಅವರಲ್ಲಿದ್ದಂತಹ ಅಜ್ಞಾನದ ಅಂಧಕಾರದ ಛಾಯೆ. ಇದೇ ಅಂಧಕಾರ, ಇದೇ ಅಜ್ಞಾನ ನಮ್ಮದೂ ಆಗಿರಬಹುದು. ಆಗಮನ ಕಾಲ. ಆದ್ದರಿಂದಲೇ ನಮಗೆ ಧರ್ಮಸಭೆ ನೀಡುವಂತಹ ಒಂದು ಸುಸಂದರ್ಭ ಇಂತಹ ಅಜ್ಞಾನದ ಛಾಯೆಯನ್ನು ದೂರ ಮಾಡಲು, ಅಂಧಕಾರದ ಛಾಯೆಯನ್ನು ದೂರ ಮಾಡಲು, ಸತ್ಯವನ್ನ ಆಲಂಗಿಸಲು. ಈ ಆಗಮನ ಕಾಲದಲ್ಲಿ ಈ ಸತ್ಯವನ್ನ ಆಲಂಗಿಸುವಂತಹ ಪ್ರಯತ್ನದಲ್ಲಿ ನಾವು ಮುಂದಿರೋಣ. ಪ್ರಭು ಯೇಸು ಕ್ರಿಸ್ತರನ್ನ ಮನದಾಳದಿಂದ ಅರಿಯೋಣ. ಪ್ರಭು ಯೇಸು ಕ್ರಿಸ್ತರನ್ನ ತೋರಿಸಿಕೊಡುವಂತಹ ಬೇರೆಲ್ಲ ಅಂಶಗಳನ್ನ, ಸಂಸ್ಕಾರಗಳಾಗಿರಬಹುದು, ದೇವರ ವಾಕ್ಯ ಆಗಿರಬಹುದು, ನನ್ನ ಇತರ ವೈಯಕ್ತಿಕ ಅನುಭವಗಳಾಗಿರಬಹುದು, ಪರರ ಆ ಸೇವೆಯಾಗಿರಬಹುದು, ಯಾವುದೇ ಪ್ರೇರಣೆ ನೀಡುವಂತಹ ಯಾವುದೇ ಸತ್ಯವಾಗಿದ್ದರೂ ಪ್ರಭುವನ್ನ ತೋರಿಸಿಕೊಡುವಂತಹ ಆ ಸತ್ಯವನ್ನ ಸ್ವೀಕರಿಸುತ್ತಾ ಪ್ರಭು ಯೇಸು ಕ್ರಿಸ್ತರನ್ನ ಅರಿತು ಈ ಕ್ರಿಸ್ಮಸ್ ಹಬ್ಬದಂದು ಆ ವೈಯಕ್ತಿಕ ಅನುಭವದ ಆ ಜನ್ಮವನ್ನ, ಆ ವೈಯಕ್ತಿಕ ಅನುಭವದ ಆರಂಭವನ್ನ ಸಂಭ್ರಮಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.